ಬಿಜೆಪಿಯಲ್ಲಿ ಒಂದು ಅಧಿಕಾರವನ್ನು ನಾನು ತಗೊಂಡವನಲ್ಲ. ನಾನೊಬ್ಬ ಕಾರ್ಯಕರ್ತ, ಬಿಜೆಪಿ ಕಾರ್ಯಕರ್ತ. ಎಸ್, ಅದು ನಾನು ಬಿಜೆಪಿ ಕಾರ್ಯಕರ್ತ ಹೌದು. ಬಟ್ ಆದರೆ ಈ ವ್ಯಕ್ತಿನ ಬಿಜೆಪಿಯವರು ಏನಕ್ಕೆ ಕೊಟ್ಟರೋ ಗೊತ್ತಿಲ್ಲ, ಇವನ ಹಿನ್ನೆಲೆ ಏನು ಚೆಕ್ ಮಾಡದೆ ಟಿಕೆಟ್ ಕೊಟ್ಬಿಟ್ಟಿದ್ದಾರೆ. ನಮ್ಮೂರಲ್ಲಿ ಬಂದಾಗ ಈ ಕೆಟ್ಟ ವ್ಯಕ್ತಿಗೆ ನಾನು ಆಪೋಸ್ ಮಾಡದೇ ಇದ್ದರೆ ಅದಕ್ಕಿನ್ನೂ ಘೋರ ದುರಂತ ಮತ್ತು ತಪ್ಪು ಬೇರೆ ಇಲ್ಲ ಅನ್ನೋದೊಂದು ನನ್ನ ಮನಸ್ಥಿತಿಯಲ್ಲಿ ತಗೊಂಡು, ನಾನು ಯಾವುದೇ ಪಾರ್ಟಿ ವಿರುದ್ಧ ಅಲ್ಲ, ಸಿ.ಎಸ್. ವೆಂಕಟೇಶ್ ವಿರುದ್ಧ, ಅವನ ವಿರುದ್ಧ ನಾನು ಮಾಡಿರೋದು ಸತ್ಯ.
ಕುಮಾರಣ್ಣವ್ರಿಗೆ ಬಿಜೆಪಿ ಕೊಡ್ತೀನಿ ಅಂತ ಹೇಳಿದ್ರಂತೆ ಮೊದಲು, ಟಿಕೆಟ್ ಕೊಡ್ತೀವಿ ಅಂತ.
ಸರ್, ಅದು ಗೊತ್ತಿಲ್ಲ. ಅದು ಭಾರಿ ಹೈಕಮಾಂಡ್ ವಿಚಾರ, ಟಿಕೆಟ್ ವಿಚಾರ. ಟಿಕೆಟ್ ಅಷ್ಟು ಹೇಳೋ ಅಷ್ಟು ದೊಡ್ಡ ನಾನಲ್ಲ. ನಾನು ಇವತ್ತು ಕಾರ್ಯಕರ್ತ ಹೌದು, ಬಿಜೆಪಿ ಕಾರ್ಯಕರ್ತ ಹೌದು. ಇವತ್ತು ನಾನು ಇಲ್ಲಿ ಮಾಡಿರೋದು 100% ಆಗಿ ಹೇಳ್ತಾ ಇದ್ದೀನಿ. ನಾನು ಆಪೋಸ್ ಮಾಡಿಲ್ಲ ಅಂತಂದರೆ ಇದು ಒಂದು ಘೋರ ದುರಂತ ನಡೆದಂಗೆ. ಅದಕ್ಕೋಸ್ಕರ ಅವನ ವ್ಯಕ್ತಿಯ ಬಗ್ಗೆ ನಾನು ಮಾಡಿರೋದು ನಿಜ. ಅದು ನಾನು ಒಪ್ಕೊಳಕ್ಕೆ ರೆಡಿ ಇದ್ದೀನಿ.